Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನು ಅಂತೀರಾ? ಡೆಫಿನೆಟಾಗಿ ಸ್ಪೆಷಲ್ಲು. ಯಾಕಂದರೆ ಹೆಲ್ತಿಯಾಗಿರುವಂಥ ಒಂದು ಕೋಲ್ಡ್ ಡ್ರಿಂಕ್ಸ್ನ ನಿಮಗೆ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಅದರಲ್ಲೂ ಬಂದುಬಿಟ್ಟು ಶಂಖಪುಷ್ಪ. ನೀವು ಎಲ್ಲರೂ ಕೇಳಿರ್ತೀರ ಈ ಹೂವು ಬಗ್ಗೆ, ಹಾಗೆ ಅದರಿಂದ ಹೆಲ್ತ್ ಬೆನಿಫಿಟ್ಟು ಭಾಳ ಇದೆ. ಈ ಸಮ್ಮರ್ ಟೈಮ್ಗೆ ಆ ಶಂಖಪುಷ್ಪನ ಬಳಸಿ ಹೇಗೆ ನಾನು ಒಳ್ಳೆ ಕೋಲ್ಡ್ ಡ್ರಿಂಕ್ಸ್ನ ಮಾಡ್ಬೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತೇಳಿ ನೋಡೋಣ. ಬನ್ನಿ, ಶಂಖಪುಷ್ಪ ಕೋಲ್ಡ್ ಡ್ರಿಂಕ್ಸ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಏನೇನು ಅಂತೇಳಿ ನೋಡೋಣ. ಮೊದಲನೇದಾಗಿ ಶಂಖಪುಷ್ಪ ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಡ್ರೈ ಶಂಖಪುಷ್ಪನ ತಗೊಂಡಿದ್ದೀನಿ. ಈ ರೀತಿಯಾಗಿರುತ್ತೆ. ಇದು ಎಲ್ಲ ಸ್ಟೋರ್ಗಳಲ್ಲಿ ಕೂಡ ನಿಮಗೆ ಸಿಗುತ್ತೆ. ಇದನ್ನು ನಾನು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೀನಿ. ಈ ರೀತಿಯಾಗಿ ಒಳ್ಳೆ ಕಲರ್ ಕೂಡ ಬಿಡುತ್ತೆ. ಹಾಗಾಗಿ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೀನಿ. ಮತ್ತು ಸಕ್ಕರೆ ಪುಡಿಯನ್ನು ತಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಐಸ್ ಕ್ಯೂಬ್ಸ್ಗಳನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬ್ಲ್ಯಾಕ್ ಸಾಲ್ಟ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸಬ್ಜಾನ ನಾನು ನೆನೆಸಿಟ್ಟಿದ್ದೀನಿ, ಅದು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ, ಯಾಕಂದರೆ 2 ಗ್ಲಾಸ್ ಜ್ಯೂಸ್ಗೆ ಅರ್ಧ ನಿಂಬೆಹಣ್ಣು ಸಾಕಾಗುತ್ತೆ. ಹಾಗೆ ಇಲ್ಲಿ ನಾನು ಒಂದು 2 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಬನ್ನಿ, ಈಗ ಹೇಗೆ ರೆಡಿ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಸ್ಟವ್ ಅಂಟಿಸ್ತಾ ಇದ್ದೀನಿ. ಹಾಗೆ ಒಂದು ಸಣ್ಣದೊಂದು ಟೀ ಕಾಯಿಸುವಂಥ ಪಾತ್ರೆನ ಇಟ್ಟಿದ್ದೀನಿ. ಬನ್ನಿ, ಇದಕ್ಕೆ 1.5 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಈಗ 1.5 ಗ್ಲಾಸ್ ನೀರು ಹಾಕಿದ್ದೀನಿ. ಚೆನ್ನಾಗಿ ಕುದೀಲಿ. ಕುದಿ ಬಂದಾಗ ನಾನು ಶಂಖಪುಷ್ಪ ನೆನೆಸಿಟ್ಟಿದ್ದೀನಲ್ಲ, ಅದನ್ನು ಇದ್ರ ಜೊತೆ ಹಾಕ್ತೀನಿ. ಈಗ ನೀರು ಕಾಯ್ತಾ ಇದೆ, ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ನಾನು 2 ಇಂಚು ಶುಂಠಿ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ಶಂಖಪುಷ್ಪನ ನೆನೆಸಿಟ್ಟಿದ್ನಲ್ಲ, ಅದು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಕುದೀಲಿ ಸಾಕು ಅಷ್ಟೇ. ಈಗ ಶಂಖಪುಷ್ಪ ಅದರಲ್ಲಿರುವಂಥ ಸಾರ ಎಲ್ಲ ಬಿಟ್ಟಿದೆ. 3 ನಿಮಿಷ ಕಾಲ ಚೆನ್ನಾಗಿ ಕುದ್ದಿದೆ. ಈಗ ಸ್ಟವ್ನ ಆಫ್ ಮಾಡಿಟ್ಟು ಇದನ್ನು 10ರಿಂದ 15 ನಿಮಿಷ ಬಿಡೋಣ. ತಣ್ಣಗಾದ ನಂತರ ಇದನ್ನು ಕೋಲ್ಡ್ ಡ್ರಿಂಕ್ಸ್ ಆಗಿ ಹೇಗೆ ಕುಡಿಯೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಶಂಖಪುಷ್ಪ ನಾವೇನು ನೀರಲ್ಲಿ ಕಾಯಿಸ್ಕೊಂಡಿದ್ರೆ ಬಿಸಿನೀರಲ್ಲಿ, ಅದು ಕೂಡ ಆರಿ ತಣ್ಣಗಾಗಿದೆ. ಈಗ ಕೋಲ್ಡ್ ಡ್ರಿಂಕ್ಸ್ನ ಹೇಗೆ ರೆಡಿ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಮೊದಲನೇದಾಗಿ ನಾನು 2 ಗ್ಲಾಸ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ಐಸ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ.
ಹಾಗೆ ಎರಡೆರಡು ಸ್ಪೂನ್ ನಾನು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ್ರೆ ಒಂದು ಸ್ಪೂನ್ ಸಾಕಾಗುತ್ತೆ. ಆದರೆ ಸಕ್ಕರೆ ಪುಡಿ ಮಾಡಿರೋದ್ರಿಂದ ಎರಡೆರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ನಾನು ಬ್ಲ್ಯಾಕ್ ಸಾಲ್ಟನ್ನ ತೊಗೊಂಡಿದ್ದೀನಲ್ಲ, ಅದು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಒಂದೆರಡು ಪಿಂಚಷ್ಟು ಹಾಕ್ತಾಯಿದ್ದೀನಿ ಎರಡಕ್ಕೂ. ಅಷ್ಟೇ ಸಾಕಾಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಸಬ್ಜಾನ ಕೂಡ ನೆನೆಸಿಟ್ಟಿದ್ದೆ, ಅದು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಕೊನೆಯದಾಗಿ ಶಂಖಪುಷ್ಪನ ಹಾಕ್ತಾಯಿದ್ದೀನಿ. ಆರಿದೆ, ತಣ್ಣಗಿದೆ. ಈಗ ಚೆನ್ನಾಗಿ ಕಲಸಿ ಕೊಡೋಣ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಶಂಖಪುಷ್ಪನ ಚೆನ್ನಾಗಿ ಕಲಿಸ್ಕೊಟ್ಟಾಗಿದೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಉಳಿದಿರುವಂಥ ಶಂಖಪುಷ್ಪ ಕುದಿಸಿರುವಂಥ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಐಸ್ ಕ್ಯೂಬ್ನ ಹಾಕೋಣ, ಕೂಲಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೇಲೆ ಒಂದು ಶಂಖಪುಷ್ಪನ ಈ ರೀತಿಯಾಗಿ ಒಣಗಿರೋದಂತ ಹೀಗೆ ಇಡೋಣ. ಇದು ಕೂಡ ಕಲರ್ ಬಿಡುತ್ತೆ. ಈಗ ಚೆನ್ನಾಗಿ ನೋಡಿ, ಕಲರ್ಫುಲ್ ಆಗಿದೆ. ಹಾಗೆ ಈಗ ನಿಂಬು ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದಲ್ಲ, ಎರಡಕ್ಕೂ ಕೂಡ ಹಾಫ್ ಹಾಫ್ ಸ್ಪೂನಷ್ಟು ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಹಾಕ್ತಾ ಇದ್ದಾಗೆ ಶಂಖಪುಷ್ಪ ಕಲರು ಲ್ಯಾವೆಂಡರ್ ಕಲರ್ ಆಗಿ ತಿರುಗ್ತಾ ಹೋಗುತ್ತೆ ನೋಡಿ, ಒಂದು ಮ್ಯಾಜಿಕ್ ರೀತಿ ಆಗಿರುತ್ತೆ ಇದು. ನೋಡಿ, ಬನ್ನಿ, ರಾಘು ಸ್ಟೈಲಲ್ಲಿ ರೆಡಿಯಾಗಿರುವಂಥ ಶಂಖಪುಷ್ಪ ಕೋಲ್ಡ್ ಡ್ರಿಂಕ್ಸ್ ಹೇಗಿದೆ ಅಂತೇಳಿ ಟೇಸ್ಟ್ ಮಾಡಿ ನೋಡೋಣ. ನಿಜವಾಗ್ಲೂ ಕೋಲ್ಡ್ ಡ್ರಿಂಕ್ಸು ತುಂಬ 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 ಚೆನ್ನಾಗಿದೆ ಡೆಫಿನೆಟಾಗಿ. ಯಾಕಂದರೆ ಹೆಲ್ತ್ ಬೆನಿಫಿಟ್ ಇರೋದ್ರಿಂದ ಇದನ್ನು ವಾರಕ್ಕೊಮ್ಮೆ ಆದರೂ ನೀವು ಮಾಡ್ಕೊಂಡು ಕುಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಆಸಮ್ ಆಗಿದೆ. ನಾನು ಹೇಳಿದ ರೀತಿಯಲ್ಲಿ ಮಾಡಿ ಕುಡೀರಿ ನೀವು. ಡೆಫಿನೆಟಾಗಿ ವೀಕ್ಲಿ ಒಂದು ಸರಿ ಅಲ್ಲ, 2 ಟೈಮ್ಸ್ ಅನ್ನ ಮಾಡ್ಕೊಂಡು ಕುಡಿತಾ ಇರ್ತೀರ, ಅಷ್ಟು ರುಚಿಯಾಗಿದೆ. ಮಕ್ಕಳು ಕೂಡ ಕುಡಿತಾರೆ. ನಿಜವಾಗ್ಲೂ ನೋಡೋದಕ್ಕೆ ಕಲರ್ಫುಲ್ಲಾಗೂ ಇದೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಹೆಲ್ತ್ ಬೆನಿಫಿಟ್ ಅಂತೂ A1 ಆಗಿದೆ. ಡೆಫಿನೆಟಾಗಿ ನೀವು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ, ಟೇಸ್ಟ್ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನಂತೂ ಮರಿಬೇಡಿ. Thank you.